ಒಬ್ಬ ಹೆಣ್ಣು ಮಗಳು 50ರಿಂದ 60 ವರ್ಷದ ಮಧ್ಯ ವಯಸ್ಸಿನ ಒಬ್ಬರು ತಾಯಿ ಬೆಳಿಗ್ಗೆ 8:30 ಗಂಟೆಗೆ ಒಬ್ಬ ಅಂಗಡಿ ಮಾಲೀಕ ಅಂಗಡಿ ಬಾಗಿಲು ತೆಗೆದಾಗ ಹೋಗಿ ಆ ತಾಯಿ ಬಾಗಿಲು ತೆಗೆದು ಕೂತ್ಕೊಂಡಿದ್ದ ಗಲ್ಲ ಮೇಲೆ ಆ ಅಮ್ಮ 10 ರೂಪಾಯಿ ಕೊಡುತ್ತೆ ಅವನಿಗೆ. ಅವನಿಗೆ ಆಶ್ಚರ್ಯ ಆಗುತ್ತೆ, ಅಂಗಡಿ ಬಾಗಿಲು ತೆಗಿತಾನೆ, ಏನು ಸಾಮಾನು ಕೊಟ್ಟಿಲ್ಲ, ನನಗೆ ಯಾಕೆ 10 ರೂಪಾಯಿ ಕೊಡುತ್ತೆ ಈ ತಾಯಿ ಅಂತ. ಆ ಅಮ್ಮ ಹೇಳುತ್ತವಾಗ, ಅಣ್ಣ ನಿನ್ನೆ ನಾನು
Dim dum da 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 dim da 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 dim dum da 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 dim da da dim.
ಪರಮ ಪೂಜ್ಯ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಸಿದ್ದೇಶ್ವರ ಮಠ ಹಂದಿಗುಂದ ಶಿವಾನಂದ ಸ್ವಾಮಿಗಳ ಪಾದಗಳಿಗೆ ನಾನು ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರೆಲ್ಲ ಗಣ್ಯರೇ ಹಾಗೂ ಈ ನಾಟಕೋತ್ಸವಕ್ಕೆ ಆಗಮಿಸಿರುವ ಎಲ್ಲ ಬಂಧುಗಳೇ, ತಾಯಂದಿರೇ, ಇಷ್ಟೊತ್ತರಿಗೆ ನಾಟಕೋತ್ಸವ ಸಾಹಿತ್ಯದ ಬಗ್ಗೆ ಸಾಹಿತಿಗಳು ಚಿಂತಕರೆಲ್ಲ ಮಾತಾಡಿದ್ದಾರೆ. ನಾನು ಭಾಷಣಕಾರವೂ ಅಲ್ಲ, ಸಾಹಿತಿನೂ ಅಲ್ಲ. ಸಾಮಾಜಿಕವಾಗಿ ನಾನು ಕಂಡ ಕೆಲವು ವಿಚಾರಗಳನ್ನ ತಮ್ಮೆದುರಿಗೆ ಇಡಲಿಕ್ಕೆ ಇಷ್ಟಪಡ್ತೇನೆ. ನನಗೆ ಸಾಣೆಹಳ್ಳಿ ಸಂಪರ್ಕ ಬಂದಿದ್ದು 97ನೇ ಇಸ್ವಿಯಿಂದ. ಅಲ್ಲಿಂದ ಇಲ್ಲಿವರೆಗೂ ಪ್ರತಿ ದಿವಸನೂ ಜನರ ಆಸಕ್ತಿ ಜಾಸ್ತಿ ಆಗ್ತಾಯಿದೆ. ಕಾರಣ ಇಲ್ಲಿಯ ಒಳ್ಳೆಯ ವಿಚಾರಗಳು ಜನಕ್ಕೆ ತಲುಪ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ನಾಟಕೋತ್ಸವದ ಮುಖಾಂತರ ಸಮಾಜವನ್ನು ತಿದ್ದಲಿಕ್ಕೆ ಪರಮಪೂಜ್ಯರು ಇಷ್ಟೆಲ್ಲ ಶ್ರಮವಹಿಸ್ತಾ ಇದ್ದಾರೆ. ಅದು ಎಷ್ಟರ ಮಟ್ಟಿಗೆ ತಲುಪ್ತಾ ಇದೆ, ಜನ ಎಷ್ಟು ಬದಲಾಗ್ತಾ ಇದೆ ಅನ್ನೋದನ್ನು ನಾವು ಅದನ್ನು ಗಮನಿಸಬೇಕಾಗುತ್ತೆ. ಇಷ್ಟು ಜನದಲ್ಲಿ ಬಹುಶಃ ಬಸವಣ್ಣರ ವಚನ ಒಂದು ಸಾಮಾನ್ಯವಾಗಿ ಎಲ್ಲರ ಬಾಯಲ್ಲಿರುತ್ತೆ. ಕಳಬೇಡ ಕೊಳಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಕೂಡಲ ಸಂಗಮ ದೇವ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನೋ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವು ಸಂತೈಸಿಕೊಳ್ಳಿ. ಇದರಲ್ಲಿ ಎಷ್ಟು ಜನಕ್ಕೆ ಗೊತ್ತಿಲ್ಲ ಆಯಿತು ಅಂತ ಕೈ ಎತ್ತರಿಂದ ಪ್ರತಿಯೊಬ್ಬರಿಗೂ ಗೊತ್ತಿದ್ದು. ಆದರೆ ಈ ವಿಚಾರವನ್ನು, ಈ ಸತ್ಯವನ್ನು ನಾವು ಎಷ್ಟು ಜನ ಮೈಗೂಡಿಸ್ಕೊಂಡು ಬದುಕ್ತಾ ಇದ್ದೀವಿ, ಅದನ್ನು ಕಾರ್ಯರೂಪಕ್ಕೆ ತರ್ತಾ ಇದ್ದೀವಿ ಅಂತ ಯೋಚನೆ ಮಾಡಿದರೆ ಬಹುಶಃ ಎಷ್ಟೊತ್ತಿ ಅರ್ಧ ಸಮಾಜ ಸರಿಯಾಗಿ ಹೋಗ್ಬಿಡ್ತಿತ್ತೇನೋ. 12ನೇ ಶತಮಾನದಲ್ಲಿ ನಡೆದದ್ದ ಬಸವಣ್ಣನವರ ಅಭಿಯಾನ ಮತ್ತೆ ಪುನಃ ಪರಮಪೂಜ್ಯರು ರಾಜ್ಯಾದ್ಯಂತ ಸಂಚರಿಸಿ ಆದಷ್ಟು ಜನರಿಗೆ ತಲುಪಿಸುವಂಥ ಒಂದು ಅಭಿಯಾನವನ್ನು ಕೈಗೊಂಡರು, ಶ್ರಮವಹಿಸಿದರು. ಇದು ಸಮಾಜ ಬದಲಾಗಬೇಕು. ಬದಲಾಗೋದು ಹೆಂಗೆ? ಸಮಾಜವನ್ನು ಬಸವಣ್ಣವ್ರು ಹೇಳಿದ್ದನ್ನು ಬೇರೆ ರೀತಿಯಲ್ಲಿ ಬೇರೆ ರೂಪಕ್ಕೆ ಹೇಳಿದರೆ ಏನಾದ್ರು ಅರ್ಥವಾಗುತ್ತನೋ ಅಂತ ಅದಕ್ಕೆ ಪೂರಕವಾಗಿ ಒಂದು ಸಣ್ಣ ಒಂದು ಘಟನೆಯನ್ನು ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ.
ಒಬ್ಬ ಹೆಣ್ಣು ಮಗಳು 50ರಿಂದ 60 ವರ್ಷದ ಮಧ್ಯ ವಯಸ್ಸಿನ ಒಬ್ಬರು ತಾಯಿ ಬೆಳಿಗ್ಗೆ 8:30 ಗಂಟೆಗೆ ಒಬ್ಬ ಅಂಗಡಿ ಮಾಲೀಕ ಅಂಗಡಿ ಬಾಗಿಲು ತೆಗೆದಾಗ ಹೋಗಿ ಆ ತಾಯಿ ಬಾಗಿಲು ತೆಗೆದು ಕೂತ್ಕೊಂಡಿದ್ದ ಗಲ್ಲ ಮೇಲೆ ಆ ಅಮ್ಮ 10 ರೂಪಾಯಿ ಕೊಡುತ್ತೆ ಅವನಿಗೆ. ಅವನಿಗೆ ಆಶ್ಚರ್ಯ ಆಗುತ್ತೆ, ಅಂಗಡಿ ಬಾಗಿಲು ತೆಗಿತಾನೆ, ಏನು ಸಾಮಾನು ಕೊಟ್ಟಿಲ್ಲ, ನನಗೆ ಯಾಕೆ 10 ರೂಪಾಯಿ ಕೊಡುತ್ತೆ ಈ ತಾಯಿ ಅಂತ. ಆ ಅಮ್ಮ ಹೇಳುತ್ತವಾಗ, ಅಣ್ಣ ನಿನ್ನೆ ನಾನು ಸಾಯಂಕಾಲ ನಿಮ್ಮ ಅಂಗಡಿಯಿಂದ ದಿನಸಿ ಸಾಮಾನು ತಗೊಂಡೋಗಿದ್ದೆ, 100 ರೂಪಾಯಿ ನಿಮಗೆ ಕೊಟ್ಟೆ, ಅದ್ರ ಚಿಲ್ಲರೆ 40 ರೂಪಾಯಿ ಕೊಟ್ಟರಿ ನೀವು, ನಾನು ತಗೊಂಡು ಮನೆಗೆ ಇಟ್ಕೊಂಡೆ. ಮನೆ ಹೋಗುವಾಗ ತೆಗೆದು ನೋಡಿದಾಗ ನನಗೆ ಕೊಡಬೇಕಾಯ್ತು 30 ರೂಪಾಯಿ, 10 ರೂಪಾಯಿ ಜಾಸ್ತಿ ಕೊಟ್ಟಿದ್ರಿ, 10 ರೂಪಾಯಿ ಜಾಸ್ತಿ ಕೊಟ್ಟಿದ್ರಿ ಅಂತ ವಾಪಸ್ ನಿಮಗೆ ಕೊಡೋಕ್ಕೆ ಅಂತ ಬಂದೆ, ನಿಮ್ಮ ಅಂಗಡಿ ಬಾಗಿಲಾಕಿತ್ತು, ಅದು ಕೊಡಲಿಲ್ವಲ್ಲ ಅಂತ ಈ ಮತ್ತೆ ಪುನಃ ಬಂದಿದ್ದೀನಿ. ಅಲ್ಲಮ್ಮ, 10 ರೂಪಾಯಿ ನಿನ್ನೆ ಚೌಕಾಸಿ ಮಾಡಿದ್ಯಾ, 5 ರೂಪಾಯಿ ಚೌಕಾಸಿ ಮಾಡಿ ನಂತರ ಬಿಡ್ಸ್ಕೊಂಡಿದ್ಯಾ, 10 ರೂಪಾಯಿ ನಾನು ವಾಪಸ್ ಕೊಟ್ಟಿದ್ದೆ, ಕೊಡೋಕೆ ಬಂದಿದ್ದಲ್ಲ, ಏನಮ್ಮ ನಿಂದು ಅಂತ. ಇಲ್ಲಣ್ಣ, ನಮ್ಮ ಯಜಮಾನ ನನ್ನ ಪತಿ ಈಗಿಲ್ಲ, ಯಾರದನ್ನು ಒಂದು ಪೈಸಾ ನೀನು ಇಟ್ಕೋಬಾರ್ದು, ಪೈಸಾ ತಿನ್ನಬಾರ್ದು, ನಮ್ಮ ಹತ್ರ ಲೆಕ್ಕ ತಪ್ಪಿರುವೆ ಆ ಭಗವಂತನ ಹತ್ರ ಲೆಕ್ಕ ಇರುತ್ತೆ, ನಾವು ಮಾಡೋ ತಪ್ಪಿಗೆ ನಮ್ಮ ಮಕ್ಕಳಿಗೆ ಶಿಕ್ಷೆ ಆಗೋ ಸಮಯ ಸಂದರ್ಭನೂ ಇರುತ್ತೆ, ಅದನ್ನು ಮಾತ್ರ ನೀನು ಜನ್ಮದಲ್ಲಿ ಎಂದೂ ಮಾಡಬೇಡ ಅಂತ ನಮ್ಮ ಪತಿಯವರು ಹೇಳಿದರು. ಅದನ್ನು ನಾನು ಪಾಲಿಸ್ತಾ ಇದ್ದೀನಿ, ಅದಕ್ಕೋಸ್ಕರ ಕೊಡೋಕೆ ಬಂದೆ ಕಾರಣ ಅಂತ. ಅವನಿಗೆ ಆಶ್ಚರ್ಯ ಆಗ್ಬಿಡುತ್ತೆ, 10 ರೂಪಾಯಿಗೆ ಈ ಅಮ್ಮ ಇಷ್ಟೊಂದು ಇದು ಮಾಡಿದ್ರಲ್ಲ, ಅವನಿಗೆ ಒಂಥರ ಶೇಕ್ ಆಗ್ಬಿಡುತ್ತೆ. 10 ರೂಪಾಯಿ ನಾನು ಕೊಟ್ಟಿದ್ದಕ್ಕೆ ಆ ಅಮ್ಮ ನನಗೆ ವಾಪಸ್ ಕೊಡೋಕೆ ಬಂತು. ಇವನಿಗೆ ಯೋಚನೆ ಬರುತ್ತೆ, ಅದೇ ದಿವಸ ಇನ್ನೊಬ್ಬ ವ್ಯಾಪಾರ ಮಾಡಿರ್ತಾನೆ, ಅವನಿಗೆ 300 ರೂಪಾಯಿ ಕೊಡಬೇಕಾಯ್ತು, ಕೊಟ್ಟಿಲ್ಲ ಅಂದ್ರೆ ಇಟ್ಕೊಂಡಿರ್ತಾನೆ ಇವನು, ಅವನಿಗೆ ಕೊಡಬೇಕಾಯ್ತನ್ನ. ಇವನಿಗೆ ತವಕ ಶುರು ಆಗ್ಬಿಡುತ್ತೆ, ನಾನು ಅವನಿಗೆ ತಲುಸ್ಬೇಕು ಅಂತಂತ ಇವನು ತಕ್ಷಣ ಆ ಕೆಲಸದ ಸಹಾಯಕನ್ನ ಇಲ್ಲಿರಪ್ಪ ನಿನ್ನ ನಾನು ಕೊಟ್ಟು ಬರ್ತೀನಿ ಅಂತ ಹೋಗ್ತಾನೆ. ಆ 300 ರೂಪಾಯಿ ಆಮೇಲೆ ಕೊಡಬೇಕಾಯ್ತಲ್ಲ, ಏನಾಯ್ತು ಬಾರಿ 300 ರೂಪಾಯಿಗೆ ಏನಾಗುತ್ತು ಅಂತ. ಅವಾಗ ಅವನು ಹೇಳ್ತಾನೆ, ಅಬ್ಬ ಲೆಕ್ಕ ಸರಿ ಇಟ್ಕೊಂಡಿರ್ಬೇಕು ನಾವು ಸರಿಯಾಗಿ ಲೆಕ್ಕ ಇಟ್ಕೊಂಡೇ ಇದ್ದರೆ ಮೇಲೊಬ್ಬ ಲೆಕ್ಕ ಇಟ್ಕೊಂಡಿರ್ತಾನೆ, ಅದು ನಾವು ತಪ್ಪಿದ್ರೆ ನಮ್ಮ ಮಕ್ಕಳಿಗೆ ಶಿಕ್ಷೆ ಆಗುತ್ತೆ, ಅದರಿಂದ ಆ ಶಿಕ್ಷೆ ನಮ್ಮ ಮಕ್ಕಳಿಗೆ ತಪ್ಪಿಸೋಕ್ಕೋಸ್ಕರ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ ಅಂತ ಅವನೇ ಮಾಡ್ತಾನೆ. ಇದ್ದಕ್ಕಿದ್ದ ಅವನಿಗೆ ತವಕ ಶುರು ಆಗುತ್ತೆ, 300 ರೂಪಾಯಿ ವಾಪಸ್ ಇಸ್ಕೊಂಡು ನನಗೆ ಯೋಚನೆ ಮಾಡ್ತಾನೆ ಅವನು. 3 ದಿವಸ ನಿದ್ದೆ ಬರೋದಿಲ್ಲ ಅವನಿಗೆ. ಆವಾಗ ಬ್ಯಾಂಕಿನ ಅವನ ದುಡ್ಡಿರುತ್ತೆ 3 ಲಕ್ಷ ರೂಪಾಯಿ, ಅದನ್ನು ಡ್ರಾ ಮಾಡ್ಕೊಂತಾನೆ. ಅದನ್ನು ಡ್ರಾ ಮಾಡ್ಕೊಂಡೋಗಿ ಒಬ್ಬ ತಾಯಿ ಮನೆಗೆ ಹೋಗ್ತಾನೆ, ಹೆಣ್ಮಕ್ಳ ಮನೆಗೆ ಹೋಗ್ತಾನೆ. ಆ ಅಮ್ಮನಿಗೆ ದುಡ್ಡು ಕೊಟ್ಟು ನಮಸ್ಕಾರ ಮಾಡ್ತಾನೆ. ಆಯಮ್ಮ ಅತ್ಯಂತ ಬಡತನದಲ್ಲಿ ಮಕ್ಕಳನ್ನ ಸಾಕಿ ಬೆಳೆಸ್ತಾ ಇರುತ್ತೆ, ವಿದ್ಯಾಭ್ಯಾಸ ಮಾಡ್ತಿರುತ್ತೆ. ಆಯಮ್ಮ ಕಣ್ಣೀರು ಹಾಕಿ ಅವನಿಗೆ ನಮಸ್ಕಾರ ಮಾಡಿ ಆಶೀರ್ವದಿಸ್ತಾ ಅಮ್ಮ. ಅವಾಗ ಅಂದ್ಕೊಂತಾನೆ, ದೇವ್ರು ನನ್ನ ಕ್ಷಮಿಸ್ತಾ ಅಂತ. ಆಯಮ್ಮ ಯಾರು ಅಂದ್ರೆ 10 ರೂಪಾಯಿ ವಾಪಸ್ ಕೊಟ್ಟಿದ್ದು. ದೇವರ ಲೆಕ್ಕ. ನಾವು ಅಲ್ಲಿಗೆ ಹೋದ್ರೆ ಮಾತ್ರ ನಾವು ಸಮಾಜನ ಸರಿ ಮಾಡ್ಬೋದು. ನಮ್ಮ ಹತ್ರ ಲೆಕ್ಕ ಇಲ್ಲದಿದ್ದರೂ ಭಗವಂತ ಲೆಕ್ಕ ಇಟ್ಕೊಂಡಿರ್ತಾನೆ. ಬಸವಣ್ಣ ಹೇಳಿದ್ ಅದನ್ನೇ ಬೇರೆ ರೂಪದಲ್ಲಿ ಜನಕ್ಕೆ ತಿಳಿಸೋ ಪ್ರಯತ್ನ ಮಾಡಬೇಕು ಅಂತ ನನಗೆ ಅನಿಸುತ್ತೆ. ನಾವು ಹೇಳ್ತೀವಿ, ಹೇಳೋರು ಹೆಂಗಿರ್ಬೇಕು ನಾವು ಅಂದರೆ ಬುದ್ಧನ ವಿಚಾರ ಬರುತ್ತೆ ಒಂದು ಟೈಮ್ ಆಯ್ತು, ಅದೊಂದು ಸಣ್ಣ ಘಟನೆ ಹೇಳಿ ಮುಗಿಸ್ಬಿಟ್ಟು ಬುದ್ಧನ ವಿಚಾರ ಬರುತ್ತೆ. ಹಿಂದೆ ಆ ಕಾಲದಲ್ಲಿ ಪಕ್ಕ ಪಕ್ಕದ ದೇಶ ನೀರು ಹೊಡೆದಾಡ್ತಿರ್ತಾರೆ, ಯುದ್ಧ ಮಾಡೋ ಮಟ್ಕೋಗ್ಬಿಡುತ್ತೆ ಅದು. ಭಾಳ ಜನ ಬಂದು ಸಮಾಧಾನ ಮಾಡ್ತಾರೆ, ಏಯ್ ಬಿಡ್ರಪ್ಪ ನಂಗೆ ಆಡ್ಬೇಡ್ರಿ ಬಿಡ್ರ ಮಾರ, ಯಾಕೆ ಹೊಡೆದಾಡ್ತೀನಿ ಅಂತಂತ. ಅವ್ರು ಆ ಸಾಧ್ಯವೇ ಇಲ್ಲ, ಬಿಡೋದೇ ಇಲ್ಲ ಅಂತ. ಏ ಕರ್ಕೊಂಬರಪ್ಪ ಬುದ್ಧ ಇದ್ದಾರೆ ಕರ್ಕೊಂಬರಾಗ ಅವ್ರು ಅಂತಂತ. ಅವ್ರು ಬಂದು ಹೇಳ್ತಾರೆ, ಬಿಡ್ರಪ್ಪ ಇಷ್ಟು ಯಾಕೆ ಹಿಂಗೆ ಮಾಡ್ತೀರಿ ಅಂತ ಬಿಟ್ಟಾಕ್ತಾರೆ. ಏನವರ ನಾವೆಲ್ಲ ಹೇಳಿದ್ದೀವಿ ಸುಮ್ಕ ಇದ್ದಾರೆ, ಸುಮ್ಕಿಲ್ಲ, ಇವ್ರು ಹೇಳಿದ್ರು ಅಷ್ಟಕ್ಕೆ ಹೋಗ್ಬಿಟ್ರಲ್ಲ ಅಂತಂತ. ಅಂದರೆ ಅದರ ಅರ್ಥ ಏನು? ಬುದ್ಧ ಅವ್ರು ಹೇಳಿದ್ದೇ ಹೇಳಿದ್ದು, ಬೇರೆ ಏನು ಹೇಳಲಿಲ್ಲ. ಗಲಾಟೆ ಸುಮ್ಕಾತು, ನೀರು ಹಂಚ್ಕೊಂಡ್ರು. ಇದನ್ನು ನಾವು ಸಮಾಜ ತಿದ್ದ ರೀತಿ ತಿದ್ದ ಕ್ರಮ ನಾವು ಅಳವಡಿಸ್ಕೊಂಡ ತತ್ವಗಳು. ಬಸವಣ್ಣ ಏನು ಹೇಳಿದರು, ಬಸವ ಏನು ಹೇಳಿದರು, ಬುದ್ಧ ಏನು ಹೇಳಿದರು, ಗಾಂಧೀಜಿ ಏನು ಹೇಳಿದರು, ಸ್ವಾಮಿ ವಿವೇಕಾನಂದ ಹೇಳಿದರು. ಲೋಕದೊಡೊಂಕ ನೀವೇ ಗೆದ್ದಿದ್ರು ನಾನಿಲ್ಲಿ ಹೇಳಿ ಬರೇ ಕಥನೇ ಸುಳ್ಳೆ ಮಾಡ್ಕೊಂತ ಹೋಗ್ಬಿಟ್ರು ನಾನು ಹೆಂಗೆ ಸಮಾಜ ಸರಿಯಾಗಿ ಸಾಧ್ಯ ಇದೆ? ಈ ನಾವು ಹೆಂಗಿದ್ದೀವಿ ಅಂದರೆ ಎಲ್ಲರೂ ಹ್ಯಾಮಾರಿಸ್ತಾ ಇದ್ವಿ ನಾವು. ಒಂದು ಊರಲ್ಲಿ ಇಬ್ಬರು ಸ್ನೇಹಿತರಿರ್ತಾರೆ. ದೊಡ್ಡವರಾಗ್ತಾ ಆಗ್ತಾ ಒಬ್ಬ ಸ್ವಾಮಿಗಳಾಗ್ಬಿಡ್ತಾರೆ, ಇನ್ನೊಬ್ಬ ಸಂಸಾರಿ ಆಗ್ತಾನೆ. ಸ್ವಾಮಿಗಳಾದರೆ ಅವರು ದೇಶ ದೇಶ ತಿರುಗ್ತಾ ಪರ್ಯಟನೆ ಮಾಡ್ತಾ 30-40 ವರ್ಷ ಕಳೆದ ಮೇಲೆ ವಾಪಸ್ ಅವ್ರ ಊರಿಗೆ ಬಂದಿರ್ತಾರೆ. ಬಂದಾಗ ಇವನಿಗೆ ಭಾರಿ ಹಿರಿಯರಿಗೂ ನನ್ನ ಸ್ನೇಹಿತ ಸ್ವಾಮಿಗಳಾಗಿದ್ದಾರೆ, ದೇಶ ತಿರುಗಿದ್ದಾರೆ, ನಮ್ಮ ಮನೆ ಬಂದಿದ್ದಾರೆ, ಏನಾರು ಸತ್ಕಾರ ಮಾಡಬೇಕು ಅಂತಂತ. ಅವಾಗ ಹೋಗಿ ಅವ್ರಿಗೆ ಭಿನ್ನ ಆಗ್ತಾನೆ, ಗುರುಗಳೇ ನೀವು ನನ್ನ ಮನೆಗೆ ಬಂದು ಪೂಜೆ ಮಾಡಬೇಕು, ನಿಮ್ಮ ಸತ್ಕಾರ ನಾನು ಮಾಡ್ತೀನಿ, ನನ್ನ ಮನೆಗೆ ಉಳಿಬೇಕು, ಪ್ರಸಾದ ಆಗಬೇಕು ಅಂತ. ಆಯ್ತಪ್ಪ ಅಂತ ಒಪ್ಕೊಂತಾರೆ. ಕರ್ಕೊಂಡು ಹೋಗ್ತಾರೆ, ಎಲ್ಲ ಆಗುತ್ತೆ, ವ್ಯವಸ್ಥೆ ಆಗುತ್ತೆ. ಅವರು ಅವ್ರ ಮನೆ ಉಳ್ಕೊಂತಾರೆ.
ಪ್ರಸಾದ ಆಗಿ ಮಲಗಿರ್ತಾರೆ. ಹಿಂದಿನ ಕಾಲದ ಮನೆಗಳ ದನ ಪನ ಎಲ್ಲ ಒಟ್ಟಿಗೆ ಕಟ್ಕೊಂಡ್ರೆ ಅವ್ರ ಮಗ ಅವ್ರ ಕಡೆ ಒಂದು ಕಡೆ, ದನ ಒಂದು ಕಡೆ, ಒಳಗೆ ಸಂಸಾರ ಒಂದು ಕಡೆ ಇರ್ತದೆ. ಆ ಸ್ವಾಮಿಗಳು ಮನೆ ಕಡೆ ಮಲಗೋ ಜಾಗದಲ್ಲೇ ದನನೂ ಕಟ್ಟಿದ್ರು ಅಂದ, ಸ್ವಲ್ಪ ದೂರದಲ್ಲಿ. ಅದು ಭಾರಿ ಚೆನ್ನಾಗಿತ್ತು ದನ, ಅದು ಹಸು. ಸ್ವಾಮಿಗಳು 5 ಗಂಟೆಗೆ 4:30 ಗಂಟೆ ಎಚ್ಚರ ಆಗುತ್ತೆ. ಹಸು ಹೊಡ್ಕೊಂಡು ಹೋಗ್ತಾರೆ ಎದ್ದು. ಹೋಗ್ತಾ ಹೋಗ್ತಾ ದಾರಿಲಿ ಹಳ್ಳ ಸಿಗುತ್ತೆ. ಇವರು ದಿನನಿತ್ಯ ಕರ್ಮ ತೀರಿಸ್ಕೊಂಡು ಹಸು ಕಟ್ಟಾಕಿ ಅಲ್ಲಿ ಬಿಚ್ಚಕ್ಕೆ ಅಂತ ಹೋಗ್ತಾರೆ ಹಸುನ. ಅವನು ಬರ್ತಾನೆ ಅಲ್ಲಿ ಓಡಿ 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 ಬರ್ತಾನೆ, ನನ್ನ ಹಸ ಇಲ್ಲ ಸ್ವಾಮಿ ಹೊಡ್ಕೊಂಡು ಹೋಗ್ಬಿಟ್ರು, ನನ್ನ ಹಸು ಕತ್ಕೊಂಡು ಹೋಗ್ಬಿಟ್ರು ಅಂತ. ಅವ್ರು ಹೇಳ್ತಾರೆ, ಅಪ್ಪ ನನಗೆ ಬೈಬೇಡ ಹೊಡಿಬೇಡ, ನಾನು ಕೇಳಿದ ಉತ್ತರ ಹೇಳಿ ನೀನು ಅಂತ. ರಾತ್ರಿ ನನಗೆ ಊಟಕ್ಕಿಟ್ಟಿದ್ದಲ್ಲಪ್ಪ, ಅನ್ನ ಮಾಡಿಟ್ಟಿದ್ದಲ್ಲಪ್ಪ, ಅಡುಗೆ ಮಾಡಿಟ್ಟಿದ್ದಲ್ಲಪ್ಪ, ಅದು ಎಲ್ಲಿತ್ತು, ಭಾಳ ಚೆನ್ನಾಗಿ ಮಾಡಿದ್ದೆ, ಸತ್ಯ ಹೇಳ್ಬೇಕು ನೀನು ಅಂತಂತಾರೆ. ಸ್ವಾಮಿ ತಪ್ಪು ತಿಳ್ಕೊಬೇಡಿ, ನಾನು ನಮ್ಮೂರಿಗೆ ಒಂದು ಸಣ್ಣ ಅಂಗಡಿ, ಕಿರಾಣಿ ಅಂಗಡಿ ಇತ್ತು, ಅದ್ರ ಅಕ್ಕಿ ಕೊತ್ಕೊಂಡು ಬಂದಿದ್ದೆ ಅಂತ. ಅನ್ನ, ನಾವು ತಿನ್ನೋ ಅನ್ನನೂ ಕೂಡ ಪ್ರಾಮಾಣಿಕವಾಗಿದ್ದರೆ ಮಾತ್ರ ನಮ್ಮ ದೇಹ ಮನಸ್ಸು ಎಲ್ಲ ಸರಿಯಾಗಿ ಕೆಲಸ ಮಾಡುತ್ತೆ. ಪ್ರಾಮಾಣಿಕವಾದ ಅನ್ನ ತಿನ್ನಬೇಕು, ಅವ ಮಾತ್ರ ನಮ್ಮ ದೇಶ ಸರಿ ಮಾಡೋಕ್ಕೆ ಸಾಧ್ಯ. ನಮ್ಮ ಬೆವರು ಸುರಿಸಿ ನಾವು ತಿನ್ನಬೇಕು, ನಮ್ಮ ದೇಹಕ್ಕೆ ನಾವು ಶ್ರಮಿಸಿ ಅದಕ್ಕೆ ನಾವು ಅನ್ನ ಹಾಕ್ಬೇಕು, ಅವ ಮಾತ್ರ ಸಮಾಜ ಸರಿ ಮಾಡೋಕ್ಕೆ ಸಾಧ್ಯ. ಇಲ್ಲದೆ ಹೋದರೆ ಹಿಂಗೆ ನಾವು ಕತೆ ಹೇಳ್ಕೊಂತ ಹೋಗ್ತಿರೋದು, ಸಮಾಜ ಹಿಂಗೆ ಹೋಗ್ತಿರೋದೆ. ಗುರುಗಳು ಪಾಠ ಮಾಡ್ತಾರೆ, ನಾಟಕ ಮಾಡಿಸ್ತಾರೆ, ತೋರಿಸ್ತಾರೆ, ಎಲ್ಲ ಮಾಡಿಸ್ತಾರೆ. ಅದನ್ನು ನಾವು ಮಾಡೋ ಕೆಲಸ ಏನು? ಏನು ಮಾಡ್ತಾಯಿದ್ವಿ ನಾವು? ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಂಡು ಏನು ಮಾಡ್ತೀವಿ? ಬಸವಣ್ಣ ರಚನೆ ಎಷ್ಟು ಸಾರಿ ಹೇಳ್ತೀವಿ, ಎಲ್ಲರಿಗೂ ಗೊತ್ತಿದೆ ಅದು, ಕಳಬೇಡ ಕೊಳಬೇಡ ಹುಸಿಯನ್ನು ಹೊಡೆಯಬೇಡ ಅಂತ. ಯಾರು ಪಾಲಿಸ್ತೀವಿ ನಾವು ಅದನ್ನು? ನಾನು ಭಾಷಣಕಾರಲ್ಲ, ದಯವಿಟ್ಟು ತಪ್ಪು ತಿಳ್ಕೋಬೇಡಿ. ಇಷ್ಟು ಹೇಳ್ಬಿಟ್ಟು ನನಗೆ ಅವಕಾಶ ಮಾಡಿಕೊಟ್ಟಂಥ ಪೂಜ್ಯರಿಗೆ ನಮಿಸಿ ನನ್ನ ಮಾತನ್ನು ಮುಗಿಸ್ತೀನಣ್ಣ. ಜೈ ಹಿಂದ್, ಜೈ ಕರ್ನಾಟಕ.
ಮಂಡಿ ವರ್ತಕರಾದ ಎಚ್ ಓಂಕಾರಪ್ಪ ಇವರಿಗೆ ಧನ್ಯವಾದಗಳು. ಅವರು ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೊಳ್ಬೇಕು ಅಂತೇಳಿ ವಿನಂತಿಸ್ಕೊಳ್ತಾ, ದಾಸೋಹಿಗಳಾದ ಜಗದೀಶ್ ಬಾಬು ಶಿಕ್ಷಕರು ಹೊಳಲ್ಕೆರೆ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೊಳ್ಬೇಕಾಗಿ ವಿನಂತಿಸ್ಕೊಳ್ತೇನೆ.